ಪೂರ್ವಭಾದ್ರ ಶತಭಿಷಾಂಕದಲ್ಲಿ ಆಗೋದ್ರಿಂದ ಹತ್ತು ಗಂಟೆ ಸಮಯಕ್ಕೆ ಸರಿಯಾಗಿ ನಿಮಗೆ ಶಕ್ತಿ ಇದು ತಡೆದರೆ ತಣ್ಣೀರಲ್ಲಿ ಸ್ನಾನ ಮಾಡಿದರೆ ತುಂಬ ಅತ್ಯುತ್ತಮ. ಇಲ್ಲ ಅಂದರೆ ಉಗುರು ಬೆಚ್ಚ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಹಾಕ್ಕೊಂಡು ಗ್ರಹಣಕಾಲ ಬಿಡೋವರೆಗೂ ದೇವತಾ ಪ್ರಾರ್ಥನೆಯನ್ನು ಮಾಡಬೇಕು. ಆದರೆ ನಿಮಗೆ ಒಂದು ಶ್ಲೋಕ ಕೂಡ ಇದೆ, ಅದನ್ನು ನೀವೀಗಲೇ ಕಳಿಸ್ಕೊಡೋಕ್ಕೆ ಹೇಳ್ತೀನಿ ನಾನು. ಆ ಶ್ಲೋಕವನ್ನು ಪಾರಾಯಣ ಮಾಡೋರು ಸಾಕು. ದೊಡ್ಡ ದೊಡ್ಡ ಪೂಜೆಗಳು, ಶಾಂತಿಗಳು, ಭಯಭೀತಿಗಳು ಮಾಡ್ತಕ್ಕಂಥದ್ದು ಯಾವ ಒಂದು ಕಾಯಕಕ್ಕೆ ತಾವು ಅದಕ್ಕೆ ಅವಕಾಶ ಮಾಡ್ಕೋಬಾರ್ದು. ಸಾಲ ಸೋಲ ಮಾಡಿ ನೀವು ಶಾಂತಿಗಳನ್ನು ಮಾಡ್ತಾ ಕೂತ್ಕೊಂಡ್ರೆ ಅದು ಎಲ್ಲಿಗೆ ಮುಟ್ಟುತ್ತೆ? ನಿಮ್ಮ ಸಾಲವೇ ನಿಮ್ಗೆ ಹೊರೆ ಆಗುತ್ತೆ, ಅದೇ ಒಂದು ಯೋಚನೆ ಆಗುತ್ತೆ. ಯಾರು ಏನು ಹೇಳ್ತಾರೆ ಹೇಳ್ಕೊಳ್ಳಿ, ತಥಾಸ್ತು ಅನ್ನಿ. ನಿಮ್ಮ ಕೈಲಿ ಏನಿದೆಯೋ ಅಧಿಕವಾದ ಭಕ್ತಿ ಇರಲಿ. ಅಧಿಕವಾದ ಭಕ್ತಿ ಇದ್ದಾಗ ಭಗವಂತ ನಮ್ಮನ್ನು ಖಂಡಿತ ಕಾಪಾಡ್ತಾನೆ. ಈ ಚಂದ್ರಗ್ರಹಣ ಆಗೋದ್ರಿಂದ ಚಂದ್ರನ ರಾಶಿಗೆ ಅಕ್ಕಿಯನ್ನೇ ಧಾನ್ಯ, ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿಟ್ಟು, ಒಂದು ದಕ್ಷಿಣ ಇಟ್ಟು, ಒಂದು ತೆಂಗಿನಕಾಯಿ ಇಟ್ಟು ಈಶ್ವರಂಗಾರು ಸಮರ್ಪಣೆ ಮಾಡಿ, ಇಲ್ಲ ಅದನ್ನು ಒಬ್ಬ ಬ್ರಾಹ್ಮಣಂಗೋ ಅಥವಾ ಸತ್ಪಾತ್ರರಿಗೆ ದಾನ ಕೊಡಬೇಕು ಅಂತ ಹೇಳಿದೆ. ಸತ್ಪಾತ್ರರಿಗೆ ಯಾವ ಜಾತಿ ಇದ್ದರೂ ಪರವಾಗಿಲ್ಲ, ಸತ್ಪುರುಷರಿಗೆ ಕೊಟ್ಟರೆ ನಮಗೆ ಫಲ ಸಿಗುತ್ತೆ. ಯಾಕೆ ನಿಮಗೆ ನಾನು ಈ ವಿಚಾರನ ಹೇಳಿದೆ ಅಂತಂದರೆ, ಆಕಸ್ಮಿಕವಾಗಿ ಭಾನುವಾರವೇ ಗ್ರಹಣ ಇದೆ. ನಮಗೆ ಸೂರ್ಯೋದಯ ಆದಮೇಲೆ ನಮ್ಮ ಮಂಗಳವಾರ ಸೋಮವಾರ ಶುರುವಾಗೋದು. ಭಾನುವಾರ ಯಾರದು ವಾರ? ಸೂರ್ಯನ ವಾರ. ಸೂರ್ಯ ಯಾರು? ಆದಿತ್ಯಾತ್ಮಕ ರುದ್ರದೇವರು. ಆದ್ದರಿಂದ ಬೆಳಗ್ಗೆ ಎಲ್ಲ ಸೂರ್ಯನ ಪ್ರಾರ್ಥನೆ ಮಾಡಿ. ಆದರೆ ಚಂದ್ರಗ್ರಹಣದ ವಿಶೇಷವಾದದ್ದು ಅಂತಂದರೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ದುರ್ಗಾ ಮಂತ್ರವನ್ನು, ದುರ್ಗಾ ಜಪವನ್ನು, ದುರ್ಗಾ ಸೂಕ್ತವನ್ನು, ಚಂಡಿಕಾ ಪಾರಾಯಣವನ್ನು, ದೇವಿಯ ಆರಾಧನೆಯನ್ನು ಮಾಡಿದ್ರೆ ಅದೇ ಚಂದ್ರಗ್ರಹ ಕೇಳೋದು. ಚಂದ್ರಗ್ರಹ ಅಂದರೆ ಆ ದುರ್ಗೆಯನ್ನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿದ್ದಾನೆ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿದ್ರೆ ನಾವು ಸಂಸಾರದ ಸಾಗರವನ್ನು ದಾಟಿ ದಡ ಸಂದೇಹವಿಲ್ಲ. ಏನು ದೊಡ್ಡದಾಗೇನು ಬೇಡ, ನೀವು ದುರ್ಗಾ ಸೂಕ್ತ ಪಾರಾಯಣ ಮಾಡಿದ್ರು ಸಾಕು. ಬೇಡ ಅಷ್ಟು ಆಗಲ್ವಾ, ಒಂದೇ ಸಲ ಹೇಳಿ ಸಾಕು ದುರ್ಗಾ ಸೂಕ್ತ. ಜಾತವೇದಸೇ ಸುನವಾಮ ಸೋಮರಾತಿ ಯಥೋ ನಿದಹಾತಿ ವೇದ ಸರ್ವರ್ಗಾಣಿ ವಿಶ್ವ ನಾವೇ ಸಂದನ್ ದುರಿತಾದಗ್ನಿ ಕಾತ್ಯಾಯನಾಯಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹೆ ತನ್ನೋ ದುರ್ಗೆ ಪ್ರಚೋದಯಾತ್. ಗಂ ಗಣಪತಯೇ ನಮಃ. ಗಂ ದುಂ ದುರ್ಗಾಯೈ ನಮಃ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿದರೆ ದುಃಖವೂ ದೂರವಾಗಿ, ದಡವನ್ನು ಸೇರಿ ದುಃಖ ದೂರವಾಗಿ, ದುಷ್ಟ ಅರಿಷ್ಟಗಳ ನಿವಾರಣೆಯಾಗಿ ನಿಮಗೆಲ್ಲ ಸಕಲ ಸಂಪತ್ತು ಸಿಗುತ್ತೆ ಅಂತ ಹೇಳಿದೆ. ದುರ್ಗಾ ಪ್ರಾರ್ಥನೆ ಅವಶ್ಯಕ. ಅಕ್ಕಿಯನ್ನು ದಾನ ಕೊಡೋದನ್ನು ಮರಿಬೇಡಿ. ಆಮೇಲೆ ಬೆಳಗ್ಗೆ ಶುದ್ಧ ಬಿಂಬ ನೋಡಿ ಒಳ್ಳೆಯ ದೇವರ ತುಪ್ಪ ದೀಪ ಹಚ್ಚಿ ಆರತಿ ಮಾಡಿ ನಿತ್ಯ ಪೂಜೆಯನ್ನು ಮಾಡುವುದು. ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಊಟ ಮಾಡೋದು ಅತ್ಯುತ್ತಮ. ಅರ್ಧ ಗಂಟೆ ಹೆಚ್ಚು ಕಡಿಮೆ ಮಾಡಿದ್ರೂ ಪರವಾಗಿಲ್ಲ. ಆ ನಂತರದಲ್ಲಿ ಯುವಕರು, ಮಧ್ಯಮ ವಯಸ್ಸಿನವರು ಯಾರೂ ಆಮೇಲೆ ಆಹಾರವನ್ನು ತೆಗೆದುಕೋಬಾರ್ದು. ಯಾಕೆ ಅಂತಂದರೆ ಆ ಕಿರಣಗಳು ಮನುಷ್ಯನ ಪ್ರವೇಶ ಮಾಡುತ್ತೆ, ಧಾನ್ಯ ಪ್ರವೇಶ ಮಾಡುತ್ತೆ. ಆದ್ದರಿಂದ ಅದೇನಾರು ನಮ್ಮ ಹೊಟ್ಟೆ ಭಾಗಕ್ಕೆ ತೊಂದರೆ ಕೊಡ್ತಕ್ಕಂಥ ಸಂಭವಗಳಿರ್ತವೆ. ಯಾವುದನ್ನೂ ದೇವರ ಸೃಷ್ಟಿಯಲ್ಲಿ ಏನು ಹೇಳಿದ್ದಾನೋ ಅದನ್ನು ನಾವು ಹೇಳ್ತೇವೆ. ಅದು ಬರಬಾರ್ದು ಅಂತಾದರೆ ಆಹಾರವನ್ನು ಹಿತಮಿತವಾಗಿ ಸೇರಿಸ ಸೇವಿಸ್ಬೋದು. ರೋಗಿಗಳು, ವಯಸ್ಸಾದವರು, ಮಕ್ಕಳೆಲ್ಲ ಏನು ಬೇಕಾದ್ರೂ ತಿನ್ಬೋದು. ಸಾಯಂಕಾಲದವರು ರಾತ್ರಿವರೆಗೂ ಎಂಟು ಗಂಟೆವರೆಗೂ ತಗೋಬೋದು. ನಾಲ್ಕು ಗಂಟೆ ಹಿಂದೆ ಅಂದರೆ ಆರು ಗಂಟೆಗೆ ನಿಲ್ಲಿಸಿದ್ರೆ ಒಳ್ಳೆಯದು. ಇಷ್ಟೇ ಆಹಾರ, ಸಾತ್ವಿಕ ಆಹಾರವನ್ನು ತಿನ್ನಬೇಕು. ಯಾವುದು ಬೇರೆ ಅನ್ಯ ವ್ಯವಹಾರನಾಗಲಿ, ಏನು ಕಾಮವನ್ನು ಸೃಷ್ಟಿ ಮಾಡತಕ್ಕಂಥದ್ದು ಈರುಳ್ಳಿ, ಬೆಳ್ಳುಳ್ಳಿ ಯಾವುದೇ ಇರಲಿ ಅಂಥವೇನೇ ಇದ್ದರೆ ಅಂಥದ್ದೆಲ್ಲ ಬಿಟ್ಟು ಸಾತ್ವಿಕ ಶುದ್ಧ ಆಹಾರ. ಆದರೆ ಈ ಚಂದ್ರಗ್ರಹಣದಲ್ಲಿ ಚಂದ್ರನೇ ಕಿರಣ ಬೀಳೋದ್ರಿಂದ ಸೊಪ್ಪುಗಳನ್ನು ಹಾಕಿದ ಪದಾರ್ಥಗಳನ್ನು ಅವತ್ತಿನ ದಿನ ತಿಂದರೆ ಅದು ಮನುಷ್ಯನ ಆರೋಗ್ಯವನ್ನು ಹೆಚ್ಚು ಕಾಪಾಡುತ್ತೆ ಅಂತ ಉಕ್ತವಾಗಿದೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈಗ ಈ ಸಮಯದಲ್ಲಿ ಉತ್ತರಾಖಂಡಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ, ಹಿಮಾಚಲಕ್ಕೆ ಹೋಗ್ತೀವಿ, ಪಂಜಾಬ್ಗೆ ಹೋಗ್ತೀವಿ ಅಂದರೆ ಅವೆಲ್ಲ ಅಲ್ಲದ ಮಾತು. ಹವಾಮಾನ ಪರಿಸ್ಥಿತಿನ ನಿಖರವಾಗಿ ತಿಳ್ಕೊಂಡು ಹೋಗ್ಬೋದೇ ಇಲ್ಲವೇ ಅಂತ ಪರೀಕ್ಷೆ ಮಾಡಿ ನೋಡಿ, ಕೇಳಿ ಸಲಹೆ ತಗೊಂಡು ಮುಂದಕ್ಕೆ ಹೋಗಿ ಸಿಕ್ಕಾಕ್ಕೊಂಡು ಮನುಷ್ಯನಿಗೆ ಪ್ರಾಣಭಯ ಉಂಟಾಗಬಾರ್ದು, ಪ್ರಾಣಾಪಾಯ ಆಗಬಾರ್ದು. ನಿಮ್ಮನ್ನು ನಂಬ್ಕೊಂಡು ಎಷ್ಟೋ ಜನ ಪಾಪ ಸಂಸಾರ ನಡೆಸ್ತಾ ಇರ್ತಾರೆ. ಅಂತಹ ಸಂಸಾರದಲ್ಲಿ ಯಾರು ಭೀಕರವಾದ ಗಾಳಿ ಬೀಸಿ ಸಂಸಾರ ಯಾವುದು ಕಟ್ಟ ಸಿಕ್ಕಾಕೊಂಡ್ಬಿಟ್ಟು ಈ ಮಳೆಯಿಂದಾನೋ ಹಿಮಪಾತದಿಂದಾನೋ ಅಥವಾ ಗಾಳಿಯಿಂದ ಕಟ್ಟಡ ಬಿದ್ದೋದಾಗ ಏನು ಅನಾಹುತ ಆಗುತ್ತೆ ನಮ್ಗೆ ಗೊತ್ತಿದೆ, ಸಿಕ್ಕಾಕೊಂಡ್ಬಿಡ್ಬೋದು ಜಲಧಾರೆಯಲ್ಲಿ. ಎಚ್ಚರಿಕೆ ಮಾಡಿಕೊಂಡು ನೋಡಿಕೊಂಡು ಹೋಗಿ, ಕಾಶಿ ಯಾತ್ರೆಗೆ ಹೋಗಿ, ಮಾನಸ ಯಾತ್ರೆಗೆ ಹೋಗಿ, ಎಲ್ಲಕ್ಕೂ ಹೋಗಿ. ಆದರೆ ನಿಮ್ಮನ್ನು ನೀವು ಕಾಪಾಡ್ಕೋಬೇಕು ಮೊದಲು. ನೀವು ನೀವು ಕಾಪಾಡಿಕೊಂಡು ಆಮೇಲೆ ನಿರ್ಣಯ ಮಾಡಬೇಕು ಹೊರತು ಅದಕ್ಕೆ ಮುಂಚೆ ಮಾಡಿ ನೀವು ಹೋಗಿ ರಾಷ್ಟ್ರವನ್ನು, ದೇಶವನ್ನು, ರಾಜ್ಯವನ್ನು ದೂಷಣೆ ಮಾಡಬಾರ್ದು. ಆದರೆ ಮನಸ್ಸೆಲ್ಲರೂ ಎಚ್ಚರವಾಗಿದ್ದು ಆ ದಿನ ಗ್ರಹಣ ದಿವಸ ಕೂತ್ಕೊಂಡು ಚಂದ್ರಮಂತ್ರವನ್ನು ಹೇಳಿ ಚಂದ್ರನೂ ಪ್ರಾರ್ಥನೆ ಮಾಡಿ, ಏನೋ ಆ ನವಗ್ರಹದಲ್ಲಿ ಚಂದ್ರನೇ ಮೊದಲು ಸೂರ್ಯ ಆದ ಕೂಡಲೇ ಚಂದ್ರ ನೆಕ್ಸ್ಟ್ ಬರೋದು, ಭಾನುವಾರ ಆದ ಕೂಡಲೇ ಸೋಮವಾರ ಬರುತ್ತೆ, ಸೋಮವಾರ ಅಧಿಪತಿ ಚಂದ್ರನೇ. ಚಂದ್ರಮಂತ್ರವನ್ನು ಕೇಳಿದ್ರೆ ಅಷ್ಟೇ ಒಳ್ಳೆಯದಾಗುತ್ತೆ. ಆದರೆ ಚಂದ್ರನು ಪಾರ್ವತಿ ಪ್ರಿಯ, ಅವನು ಈಶ್ವರ ಪ್ರಾರ್ಥನೆಯಿಂದ, ದುರ್ಗಾ ಪ್ರಾರ್ಥನೆಯಿಂದ ನಕಾರಾತ್ಮಕವಾಗಿ ಬರತಕ್ಕಂಥ ಅನಾಹುತಗಳು, ಬಿರುಗಾಳಿ ಬಿರುಗಾಳಿ ಆಗಲಿ ಅಥವಾ ಒಂದು ಕಟ್ಟಡಗಳು ಕುಸಿತವಾಗಲಿ ಅಥವಾ ಜಲಧಾರೆಯಿಂದ ಎಲ್ಲ ರಾಜ್ಯಗಳಲ್ಲಿ ನಷ್ಟಗಳು ಸಂಭವಿಸಿ ಆ ಮಳೆಯಲ್ಲಿ ಸಿಕ್ಕಾಕ್ಕೊಂಡು ಜನಗಳ ಒದ್ದಾಟ ತಡಿಬೇಕು ಅಂತಾದರೆ ದುರ್ಗೆಯನ್ನೇ ಸಾಗದಾಡ್ಸೋಕ್ಕಾಗೋ, ದುರ್ಗೆ ಬಿಟ್ಟು ಯಾರೂ ಮಾಡೋಕ್ಕಾಗಲ್ಲ. ದುರ್ಗಾ ವ್ರತ ಅವಶ್ಯಕ, ಅಮ್ಮನವರು ಪ್ರಾರ್ಥನೆ ಮಾಡಲೇಬೇಕು.